Sir, ನಮ್ಮ ಬೆಂಗೇರಿ ಸಂತೆ ಸರ್. ಬೆಂಗೇರಿ ಸಂತೆಯಲ್ಲಿ ಏನಿದೆ ಸರ್, ಅದು ಸಪ್ರೇಟ್ ಇದೆ ಸರ್. ಅಲ್ಲಿ ಒಂದು ಏಜೆನ್ಸಿ ಪುಟ್ ಫಾರ್ವರ್ಡ್ ಇದೆ ಸರ್. ಅವರು ಎವ್ರಿ ಸ್ಯಾಟರ್ಡೇ ಸಂತೆ ಆದ ತಕ್ಷಣ ಆ ವೇಸ್ಟ್ ಕಲೆಕ್ಟ್ ಮಾಡಿಕೊಂಡು ಸಪ್ರೇಟ್ ವೆಹಿಕಲ್ ಇದೆ ಸರ್, ಅದರಲ್ಲಿ ಅವ್ರು ಕಾಂಪೋಸ್ಟ್ ಇದಕ್ಕೆ ಬರುತ್ತೆ ಸರ್.
ಆಯಿತು.
ಸರ್, ಈಗ ಡೈಲಿ ಮಾರ್ಕೆಟಲ್ಲಿ ಬರುತ್ತೆ waste sir. First 2 selection ಆಗುತ್ತೆ ಸರ್. ನಮ್ಮದು 4 ಸೆಂಟರ್ ಸರ್, ನಂದಿ ಲೇಔಟು, ಬೆಂಗೇರಿ ಮತ್ತು ಉಣಕಲ್ಲು ಮತ್ತು ಎಲ್ಲ ಕಾಂಪ್ಯಾಕ್ಟರ್ಸ್ಗಳು ರೆಡಿ ಮಾಡಿದ್ವಿ ಸರ್. ವೆಟ್ ವೇಸ್ಟ್ನ ಬಂದಿದ್ದು ಕಾಂಪ್ಯಾಕ್ಟಲ್ಲಿ ಹೋಗುತ್ತೆ ಸರ್. ಡ್ರೈ ವೇಸ್ಟ್ನ ಸಪ್ರೇಟ್ ಮಾಡಿಕೊಂಡು ಅಲ್ಲೇ dry waste collection sir.
ಆಯ್ತು.
Yes sir, ಇಲ್ಲಿ ಸಪ್ರೇಟ್ ಆಗ್ತದೆ sir. But apart from this sir, ಮಧ್ಯಾಹ್ನ ಒಂದು ಸ್ಟ್ರಾಟಜಿ ಮಾಡ್ಕೊಂಡು ಸರ್, ಆ 4 ಗಂಟೆ ಮೇಲೆ ಸ್ಟಾರ್ಟ್ ಆಗುತ್ತೆ ಸರ್ ಮೇಜರ್ ವರ್ಕ್ ಸರ್. ಅಲ್ಲಿ ಮಧ್ಯಾಹ್ನ ಟೈಮು ನಮ್ಮ ಕಾಂಪ್ಯಾಕ್ಟ್ ಸ್ಟೇಷನ್ ಸ್ಟೋರ್ ಮಾಡ್ತೀವಿ ಸರ್. ನೆಕ್ಸ್ಟ್ ಡೇ ಅದನ್ನು ಕ್ಯಾರಿ ಮಾಡಿ ಅಗೇನ್ ನಮ್ಮ ಪ್ರೊಸೆಸಿಂಗ್ ಸೈಟಿಗೆ ತೊಗೊಂಡ್ಬರ್ತಾ ಇದ್ದೀವಿ.
ನೀವು ವೆಜಿಟೇಬಲ್ ವೆಂಡರ್ಸ್ ಎಲ್ಲ ಕಲೆಕ್ಟ್ ಮಾಡ್ತೀರಲ್ಲ, ಅವ್ರಿಗೆ ಏನು ರೆಸ್ಪಾನ್ಸಿಬಿಲಿಟಿ ಕೊಟ್ಟಿದ್ದೀರಿ?
ಎಸ್ ಸರ್. ಸರ್, ಅವರು
ಅವ್ರದ್ದು duty, they are the generators ಅಲ್ಲ, ಅವ್ರಿಗೇನು ಕಂಡೀಷನ್ಸ್ ಇದೆ?
ಎಸ್ ಸರ್. ಸರ್, ಅವರಿಗೆ ಸರ್ ಈಗ ನಮ್ಮದು ಸ್ಟ್ರೀಟ್ ವೆಂಡರ್ act.
ನಾವು ಹಿಂದಿನ ಮೀಟಿಂಗ್ನಾಗೂ ಹೇಳಿದ್ವಿ ನಿಮಗೆ, ಅವ್ರಿಗೇನು ಕಂಡೀಷನ್ ಹಾಕಿದ್ದೀರ?
Yes sir.
What are the ಏನು ಪರ್ಮಿಷನು, ಏನು ಅಥರೈಸೇಷನ್ನು? ಸ್ಟ್ರೀಟ್ ವೆಂಡರ್ಸ್ ಅಂದರೆ how do you know that is a street vendor?
Sir, ಒಂದು ಅವರಿಗೆ ಬರಸ್ರು ಅಂತ ಹೇಳಿ ಸರ್, ಪರ್ಮಿಷನ್ ಕಾಪಿ ಇದೆ ಸರ್.
ಹಾಂ, ಒಂದು ಪರ್ಮಿಷನ್ ಕೊಟ್ಟಿದ್ದೀರಿ, ಎಷ್ಟು ಟೋಟಲ್ ಇದ್ದಾರೆ?
ಸರ್, ಒಂದು ನಮ್ಮ ಇವರಿದ್ದಾರೆ ಸರ್, ಝೋನ್
ಅಲ್ಲ, ಎಷ್ಟೇ ಬೀದಿ ಬಂದವರು ಎಲ್ಲರೂ ರಿಜಿಸ್ಟರ್ ಮಾಡಬೇಕು.
ಇದೆ ಸರ್.
ನಿಮ್ಮ ರಿಜಿಸ್ಟರ್ನಾಗ ಎಷ್ಟಿದ್ದಾರೆ ಅಷ್ಟು ಗೊತ್ತಾಗುತ್ತೆ.
Yes sir,
ಅವ್ರ ಪ್ಲೇಸ್ ಎಲ್ಲಿ ಅಂತ ಲೊಕೇಶನ್ ಇರುತ್ತೆ, ಸ್ಪಾನ್ಸರ್ ಮಾಡ್ತಾರೆ.
ಲೊಕೇಶನ್ ಇದೆ ಸರ್. ಒಂದು ಸಬ್ಮಿಷನ್ ಸರ್, ನಾವು ರೀಸೆಂಟಾಗಿ ಒಂದು ಪ್ರಯೋಗ ಮಾಡಿದ್ವಿ sir.
ಅವ್ರು ನೀವು ಕೊಟ್ಟರೆ ಪ್ರತಿಯೊಂದು ಮನೆಗೂ ಒಂದೊಂದು ಬ್ಯಾಗ್ ಕೊಡಿ, with instruction, no plastic.
Yes yes sir.
ಬಟ್ಟೆ ಬ್ಯಾಗ್ ಕೊಟ್ಟ ಮೇಲೆ ಯಾರು ಪ್ಲಾಸ್ಟಿಕ್ ತೊಗೊಂಡು ಹೋಗ್ತಾರೆ, ತೊಗೊಂಡು ಹೋಗೋರ ಮೇಗೂ ದಂಡ ಹಾಕಬೇಕು. ಪ್ಲಾಸ್ಟಿಕ್ ರೂಲ್ಸ್ ಪ್ರಕಾರ anybody uses single use plastic, he may be manufacturer or carrier,
Yes sir.
but one time as a gesture of goodwill ಪ್ರತಿಯೊಂದು ಮನೆಗೂ ಕೂಡ ಸ್ಪಾನ್ಸರ್ ಸಿಕ್ಕರೆ ಕೊಡಿ.
Yes sir.
ಒಟ್ಟು ಒಂದ್ಸಲ ಕೊಟ್ಟ ಮೇಲೆ instruction is they should not use plastic.
Yes
ಅಂದರೆ ಒಂದು ಅವೇರ್ನೆಸ್ ಆಗುತ್ತೆ, ಎರಡನೇದು ಅವರಿಗೆ ಕನ್ವೀನಿಯನ್ಸ್ ಇದೆ.
ಮಾಡ್ತೀವಿ ಸರ್.
ವೆಲ್ಫೇರ್ ಕ್ಲಬ್ಸ್ ಇದಾವೆ ಇಲ್ಲಿ, like Gymkhana and others.
ಹಾಂ
They have got a good water also. All 5-star hotels in almost entire country, they don't use plastic bottles.
yes
ಹಂಗಿದಾಗ social ಕ್ಲಬ್ಸಿಗೆ ನೀವು ಕರೆದು as far as possible prevent the plastic bottles.
yes
So maximize the reduction of plastic
yes
by welfare measure.
yes.